ಸ್ನೇಹಿತರೆ, Trueline ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪ್ರಜಾಪ್ರಭುತ್ವದಲ್ಲಿ ಬಡವನ ಮಗನೂ ಸಹ ರಾಷ್ಟ್ರದ ನಾಯಕನಾಗಬಲ್ಲ, ಪ್ರಧಾನಿಯಾಗಿ ಮುಂದೆ ನಿಲ್ಲಬಲ್ಲ ಎಂದು ನಿರೂಪಿಸಿ ಪ್ರಜಾಪ್ರಭುತ್ವದ ಶಕ್ತಿಯನ್ನು ಈ ಅಖಂಡ ವಿಶ್ವಕ್ಕೆ ತೋರಿಸಿದ ನಮ್ಮೆಲ್ಲರ ಮೆಚ್ಚಿನ ನಾಯಕ, ನವ ಭಾರತದ ರೂವಾರಿಯಾದ ನಮ್ಮ ದೇಶದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ಜೀವನ ಚರಿತ್ರೆ ತುಂಬ ರೋಮಾಂಚನಕಾರಿಯಾಗಿದೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಸಹ ಕೊಟ್ಟು ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ಳುತ್ತೇನೆ. ಸ್ನೇಹಿತರೆ, ನರೇಂದ್ರ ದಾಮೋದರ್ ದಾಸ್ ಮೋದಿ ಅವರು ಗುಜರಾತ್ನ ಮೆಹನ್ಸಾನ್ ಜಿಲ್ಲೆಯ ವಡ್ನಗರ್ ಎಂಬ ಪಟ್ಟಣದಲ್ಲಿ ದಿನಸಿ ವ್ಯಾಪಾರಿಗಳ ಕುಟುಂಬದಲ್ಲಿ ಜನಿಸಿದಂಥವರು. ಅವರು ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ಐವತ್ತರಂದು ದಾಮೋದರ್ ದಾಸ್ ಮಲ್ಚಂದ್ ಮೋದಿ ಮತ್ತು ಹೀರಾಬಾನ್ ಮೋದಿ ಅವರಿಗೆ ಜನಿಸಿದಂಥ ಮಗನು. ಈ ದಂಪತಿಗಳಿಗೆ ಆರು ಜನ ಮಕ್ಕಳು. ಅವರಲ್ಲಿ ನರೇಂದ್ರ ಮೋದಿಯವರು ಮೂರನೆಯ ಹಿರಿಯ ಮಗನಾಗಿ ಹುಟ್ಟುತ್ತಾರೆ. ಮೋದಿಯವರು ತಮ್ಮ ವ್ಯಾಸಂಗವನ್ನು ಎಲ್ಲ ವಿಘ್ನಗಳನ್ನು ಎದುರಿಸಿ ಮುಗಿಸಿದಂಥ ಮಹಾನ್ ಸಾಧಕರು. ಗೆಳೆಯರೇ, ಪ್ರಾಥಮಿಕ ಶಿಕ್ಷಣವನ್ನು ವಡ್ನಗರದಲ್ಲಿ ಮುಗಿಸಿದಂಥ ನರೇಂದ್ರ ಮೋದಿಯವರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಗುಜರಾತ್ ಬೋರ್ಡ್ನಿಂದ ಎಸ್ ಎನ್ ಸಿ ಪರೀಕ್ಷೆ ಪಾಸಾಗ್ತಾರೆ. ನಂತರ ದೆಹಲಿಯ ವಿಶ್ವವಿದ್ಯಾಲಯದಿಂದ ಬಿ ಎ ಪದವಿ ಪಡೆದು ರಾಜ್ಯಶಾಸ್ತ್ರದ ಅಧ್ಯಯನ ಮಾಡುತ್ತಾರೆ. ಹಾಗೂ ಗುಜರಾತಿನ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಪಡೆದಂಥ ಇವರು ಅಲ್ಲಿಯೂ ಸಹ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮುಂದುವರಿಸುತ್ತಾರೆ. ಸ್ನೇಹಿತರೆ, ನರೇಂದ್ರ ಮೋದಿಜಿಯವರು ಯಾವಾಗಲೂ ಕಷ್ಟದಲ್ಲಿರುವ ಜನರಿಗೆ ಸೇವೆ ಮಾಡಲು ಅತ್ಯಂತ ಉತ್ಸಾಹಕ ಹೊಂದಿದಂಥ ಯುವಕರಾಗಿರ್ತಾರೆ. ಚಿಕ್ಕ ಹುಡುಗನಾಗಿದ್ದಾಗ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಇಂಡೋ ಪಾಕ್ ಯುದ್ಧದ ಸಮಯದಲ್ಲಿ ರೈಲ್ವೆ ನಿಲ್ದಾಣಗಳಲ್ಲಿ ಸೈನಿಕರಿಗೆ ಸ್ವಯಂ ಪ್ರೇರಣೆಯಿಂದ ತಮ್ಮ ಸೇವೆಯನ್ನು ನೀಡುತ್ತಿರುತ್ತಾರೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಗುಜರಾತಿನಲ್ಲಿ ಉಂಟಾದ ಪ್ರವಾಹದ ಸಮಯದಲ್ಲಿ ಸಂತ್ರಸ್ತ ಜನರಿಗೆ ಸಹಾಯವನ್ನು ಮಾಡುವುದು ಅವರ ಕಾರ್ಯವಾಗಿ ಬಿಟ್ಟಿರುತ್ತೆ. ಸ್ನೇಹಿತರೆ, ಮೋದಿಜಿಯವರು ಗುಜರಾತ್ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಕ್ಯಾಂಟೀನಲ್ಲಿ ಸಹ ಕೆಲ ದಿನಗಳ ಕಾಲ ಅಲ್ಲಿ ಕೆಲಸ ಮಾಡಿದ್ದು ಉಂಟು. ಇದಾದ ನಂತರದಲ್ಲಿ ಮೋದಿಜಿಯವರು ಆರ್ ಎಸ್ ಎಸ್ನ ಪೂರ್ಣ ಸಮಯ ಪ್ರತಿಪಾದಕ ಮತ್ತು ಪ್ರಚಾರಕರಾಗಿ ಮುಂದುವರಿಯುತ್ತಾರೆ. ಮೋದಿಜಿಯವರು ತಮ್ಮ ಕಾಲೇಜಿನ ದಿನಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರವರ್ತಕರಾಗಿ ಕೆಲಸ ಮಾಡುತ್ತಿರುತ್ತಾರೆ. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ತಮ್ಮ ಮನೆಯನ್ನು ತೊರೆದು ಮುಂದಿನ ಎರಡು ವರ್ಷಗಳ ಕಾಲ ದೇಶದಾದ್ಯಂತ ಪ್ರಯಾಣವನ್ನು ಬೆಳೆಸಿರುತ್ತಾರೆ. ನಂತರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ನವದೆಹಲಿಯ ಬಿ ಜೆ ಪಿಯ ಅಧಿಕೃತ ವಕ್ತಾರರಾಗಿ ಸೇವೆ ಸಲ್ಲಿಸಿ ಅವರು ಸಾರ್ವಜನಿಕ ಸಂಪರ್ಕಗಳು ಮತ್ತು ಇಮೇಜ್ ಮ್ಯಾನೇಜ್ಮೆಂಟ್ ಕುರಿತು ಯು ಎಸ್ನಲ್ಲಿ ಮೂರು ತಿಂಗಳ ಕಾಲ ಸುದೀರ್ಘ ಕೋರ್ಸನ್ನು ಸಹ ಮುಗಿಸಿರುತ್ತಾರೆ. ಸ್ನೇಹಿತರೆ, ಆರ್ ಎಸ್ ಎಸ್ನ ಸಂಘ ಪರಿವಾರದಲ್ಲಿ ಅಧಿಕೃತ ಸ್ಥಾನವನ್ನು ಹೊಂದಲು ನಾಗ್ಪುರದ ಆರ್ ಎಸ್ ಎಸ್ ಶಿಬಿರದಲ್ಲಿ ತರಬೇತಿಯನ್ನು ಪಡೆದುಕೊಂಡು Abvp ಅಖಿಲ ಭಾರತ ವಿದ್ಯಾರ್ಥಿಗಳ ವಿಭಾಗದ ಉಸ್ತುವಾರಿ ಸಹ ಆಗುತ್ತಾರೆ. ಆಗಿನ ಕಾಲದಲ್ಲಿ indira gandhi ತುರ್ತು ಪರಿಸ್ಥಿತಿಯನ್ನು ಹೊರಡಿಸಿದಾಗ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೋದಿಜಿಯವರು ಆರ್ ಎಸ್ ಎಸ್ ಕರಪತ್ರಗಳನ್ನು ಪ್ರಸಾರ ವ್ಯವಸ್ಥೆ ಮಾಡುವುದರಲ್ಲಿ ಮತ್ತು ತುರ್ತು ಪರಿಸ್ಥಿತಿಯ ವಿರುದ್ಧ ಪ್ರತಿಭಟನೆಯನ್ನು ಆಯೋಜಿಸಿ ವಿರೋಧ ವ್ಯಕ್ತಪಡಿಸಿ ಹೋರಾಟವನ್ನು ಮಾಡುತ್ತಾರೆ. ಮೋದಿಜಿಯವರ ಹೋರಾಟ ಗುಣ, ಅವರ ದಿಟ್ಟತನದ ಧೈರ್ಯವನ್ನು ಹಿರಿಯ bjp ನಾಯಕರುಗಳು ಮೆಚ್ಚಿಕೊಂಡು ಇವರ ಸಾಧನೆಯನ್ನು ಗುರುತಿಸಿ ಗುಜರಾತಿನಲ್ಲಿ ಹೊಸದಾಗಿ ರೂಪುಗೊಂಡ ಭಾರತೀಯ ಜನತಾ ಪಕ್ಷದ ಪ್ರಾದೇಶಿಕ ಸಂಘಟಕರಾಗಿ ನೇಮಿಸುತ್ತಾರೆ. ನಂತರ ಮೋದಿಜಿಯವರು ಗುಜರಾತ್ನಲ್ಲಿ bjpಯ ರಾಜ್ಯ ಘಟಕವನ್ನು ಸ್ಥಾಪಿಸುತ್ತಾರೆ. ಇದಾದ ನಂತರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಆರ್ ಎಸ್ ಎಸ್ನಿಂದ ಮೋದಿಜಿಯವರನ್ನು bjpಯಲ್ಲಿ ಅಭ್ಯರ್ಥಿಯಾಗುವಂತೆ ಶಿಫಾರಸು ಮಾಡುವ ಮೂಲಕ ರಾಜಕೀಯವನ್ನು ಪ್ರವೇಶಿಸಲು ಅನುಕೂಲ ಮಾಡಿಕೊಡುತ್ತಾರೆ. ಸ್ನೇಹಿತರೆ, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ bjpಯ ಗುಜರಾತ್ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಮೋದಿಜಿಯವರನ್ನು ನೇಮಕ ಮಾಡಲಾಗುತ್ತೆ. ಅದಲ್ಲದೆ ಇವರ ಪಕ್ಷದ ಹೋರಾಟ ಮತ್ತು ಪಕ್ಷವನ್ನು ಸಂಘಟಿಸುವ ಇವರ ಚಾಣಕ್ಯವನ್ನು ಕಂಡು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮೋದಿಜಿಯವರನ್ನು ಮತ್ತೆ bjpಯ ರಾಷ್ಟ್ರೀಯ ಸಂಘಟದ ಕಾರ್ಯದರ್ಶಿಯಾಗಿ ನೇಮಿಸಲಾಗುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೈದು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಗುಜರಾತ್ ಅಸೆಂಬ್ಲಿ ಚುನಾವಣೆಗಳಲ್ಲಿ ಪಕ್ಷದ ಪರವಾಗಿ ಯಶಸ್ವಿ ಪ್ರಚಾರ ಮಾಡಿ ಗುಜರಾತ್ನಲ್ಲಿ bjpಯನ್ನು ಆಡಳಿತಕ್ಕೆ ತರಲು ಮುಂಚೂಣಿಯ ಕಾರ್ಯತಂತ್ರರಾಗುತ್ತಾರೆ. ayodhyaಯ ರಾಮ ಮಂದಿರದ ರಥಯಾತ್ರೆಯಲ್ಲಿ ಯಶಸ್ವಿ ಕಾರ್ಯವನ್ನು ಕೈಗೊಂಡು ಅದಕ್ಕೆ ತಮ್ಮದೇ ಆದ ಶಕ್ತಿ ತುಂಬುತ್ತಾರೆ. ಮೋದಿಜಿಯವರು bjpಯ ರಾಷ್ಟ್ರೀಯ ಘಟಕದ ಕಾರ್ಯದರ್ಶಿಯಾಗಿ ನೇಮಕಗೊಂಡ ನಂತರ ವಿವಿಧ ರಾಜ್ಯಗಳಲ್ಲಿ bjp ಪಕ್ಷದ ಸಂಘಟನೆಯನ್ನು ಬೆಳೆಸುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ಈ ಕಾರಣದಿಂದಾಗಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ bjp ಪ್ರಧಾನ ಕಾರ್ಯದರ್ಶಿಯಾಗಿ ಮುಂಬಡ್ತಿ ನೀಡಲಾಗುತ್ತೆ. ಇದಾದ ನಂತರದಲ್ಲಿ ಎರಡು ಸಾವಿರದ ಒಂದರಲ್ಲಿ ಮೊದಲ ಬಾರಿಗೆ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಮೋದಿಜಿಯವರು ಆಯ್ಕೆಯಾಗಿಬಿಡ್ತಾರೆ. ಮೋದಿಜಿಯವರು ಗುಜರಾತಿನ ವಿಧಾನಸಭೆ ಚುನಾವಣೆಯಲ್ಲಿ ಸತತವಾಗಿ ಮೂರು ಬಾರಿ ಗೆದ್ದು ರಾಜ್ಯದ ಮುಖ್ಯಮಂತ್ರಿಯಾಗುತ್ತಾರೆ. ಇದಾದ ನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಸ್ಪರ್ಧಿಸಿ ಚುನಾವಣೆಯಲ್ಲಿ ಭಾರಿ ಅಂತರದಿಂದ ಗೆಲುವು ಸಾಧಿಸುತ್ತಾರೆ. ಲೋಕಸಭೆಯಲ್ಲಿ bjp ಮೇಲ್ಗೈ ಸಾಧಿಸಿ ಮೋದಿಜಿಯವರನ್ನು ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಲಾಗುತ್ತೆ. ಸ್ನೇಹಿತರೆ, ಈಗ ಪ್ರಸ್ತುತವಾಗಿಯೂ ಸಹ ನರೇಂದ್ರ ಮೋದಿಜಿಯವರ ಸಾರಥ್ಯದಲ್ಲಿ ನಮ್ಮ ದೇಶ ಸಾಗುತ್ತಿದೆ. ವೀಕ್ಷಕರೇ, ನರೇಂದ್ರ ಮೋದಿಜಿಯವರು ತಮ್ಮ ಆಡಳಿತದ ಅವಧಿಯಲ್ಲಿ ಇಡೀ ಪ್ರಪಂಚವೇ ನಮ್ಮ ದೇಶವನ್ನು ತಿರುಗಿ ನೋಡುವ ಹಾಗೆ ಮಾಡಿದ ಮಹಾನ್ ಸಾಧಕ ನರೇಂದ್ರ ಮೋದಿಜಿಯವರು. ಸ್ನೇಹಿತರೆ, ಮೋದಿಜಿಯವರ ಕೆಲವು ರಾಜಕೀಯ ಸಾಧನೆಗಳನ್ನು ನಾವು ನೆನೆಸಲೇಬೇಕು. ಜಿ ಎಸ್ ಟಿ ಬಿಲ್ನ ಹನ್ನೆರಡು ವಿಭಿನ್ನ ತೆರಿಗೆಗಳನ್ನು ಬದಲಾಯಿಸುತ್ತಾರೆ. ಮುನ್ನೂರ ಎಪ್ಪತ್ತನೇ ವಿಧಿಯ ರದ್ದತಿ ಮಾಡಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿದೇಶಿಯರಿಗೂ ಆಸ್ತಿ ಖರೀದಿಸುವ ಅವಕಾಶವನ್ನು ಮಾಡಿಕೊಡ್ತಾರೆ. ಅನಿವಾಸಿಗಳಿಗೆ ರಾಜ್ಯ ಸರ್ಕಾರಿ ಹುದ್ದೆಗಳು ಮತ್ತು ಕೆಲವು ಕಾಲೇಜುಗಳನ್ನು ಪ್ರವೇಶ ಮಾಡಲು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅವಕಾಶ ಮಾಡಿಕೊಡುತ್ತಾರೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ತರ್ತಾರೆ. ಮುಸ್ಲಿಂ ಮಹಿಳೆಯರಿಗೆ ವಿವಾಹದ ಹಕ್ಕುಗಳ ರಕ್ಷಣೆ ಕಾಯ್ದೆಯನ್ನು ಅವರಿಗೆ ಜಾರಿಗೆ ತಂದು ಅನುಕೂಲ ಮಾಡಿಕೊಡ್ತಾರೆ. ayodhyaಯಲ್ಲಿ ನರೇಂದ್ರ ಮೋದಿಜಿ ಅವರ ತಮ್ಮ ರಾಜಕೀಯ ಪಕ್ಷದ ದಶಕಗಳ ಗುರಿಯನ್ನು ಅದು ಯಶಸ್ವಿಯಾಗಿ ಅದನ್ನು ಜಾರಿಗೆ ತಂದು ರಾಮ ಮಂದಿರ ನಿರ್ಮಾಣವನ್ನು ಮಾಡಿ ಇದೇ ಜನವರಿ ಇಪ್ಪತ್ತೆರಡರಂದು ಉದ್ಘಾಟನೆಯನ್ನು ಸಹ ಇಟ್ಟುಕೊಂಡಿದ್ದಾರೆ. ಸ್ನೇಹಿತರೆ, ನಾನು ಹೇಳಿದ ನರೇಂದ್ರ ಮೋದಿಜಿಯವರ ರಾಜಕೀಯ ಜೀವನ ಕತೆ ನಿಮ್ಮ ಮನ ಮುಟ್ಟಿದೆ ಅಂತ ಭಾವಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ವ್ಯಕ್ತಿಯ ಮಹಾನ್ ಜೀವನ ಸಾಧನೆಯನ್ನು ನಿಮ್ಮ ಮುಂದೆ ತರುತ್ತೇನೆ. ಅಲ್ಲಿಯವರೆಗೆ ನನ್ನೆಲ್ಲ ಮಿತ್ರರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.